ರಾಮನ್ ಸಂಶೋಧನಾ ಸಂಸ್ಥೆಯ ಎಪ್ಪತ್ತೈದನೇ ವರ್ಷದ ಸಮಾರೋಪ ಸಮಾರಂಭ ಬೆಂಗಳೂರಿನಲ್ಲಿಂದು ನಡೆಯಿತು. ಕೇಂದ್ರ ವಿಜ್ಞಾನ, ತಂತ್ರಜ್ಞಾನ ಖಾತೆ ಸಚಿವ ಡಾ ಜಿತೇಂದ್ರ ಸಿಂಗ್ ಪಾಲ್ಗೊಂಡು ನೇಚರ್ ಇಂಡಿಯಾ ಸ್ಮರಣ ಸಂಚಿಕೆ ಬಿಡುಗಡೆ ಮಾಡಿದರು. ಈ ವೇಳೆ ರಾಮನ್ ಸಂಶೋಧನಾ ಸಂಸ್ಥೆ ನಿರ್ದೇಶಕ ತರುಣ್ ಸೌರದೀಪ್, ಇಸ್ರೋ ಮಾಜಿ ಅಧ್ಯಕ್ಷ ಎ ಎಸ್ ಕಿರಣ್ ಕುಮಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
So at the end of the day, they either
ಬಳಿಕ ಜಿತೇಂದ್ರ ಸಿಂಗ್, ಹೊಸ ವರ್ಷದ ಮೊದಲ ದಿನದಂದು ಯಶಸ್ವಿಯಾಗಿ ಉಡಾವಣೆ ಮಾಡಲಾದ ಎಕ್ಸ್ಪೋಸ್ಯಾಟ್ ಉಪಗ್ರಹ ಯೋಜನೆ ದೇಶದ ವಿವಿಧ ವಿಜ್ಞಾನಗಳ ಸಂಸ್ಥೆಗಳ ಸಮನ್ವಯ ಪ್ರಯತ್ನದ ಫಲವಾಗಿದೆ. ಎರಡು ಸಾವಿರದ ಇಪ್ಪತ್ಮೂರರ ವರ್ಷ ದೇಶದ ವಿಜ್ಞಾನ ಮತ್ತು ತಂತ್ರಜ್ಞಾನ ವಲಯದ ಸಾಧನೆ ದೃಷ್ಟಿಯಿಂದ ಮಹತ್ವದ್ದು ಎಂದರು. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋದೊಂದಿಗೆ ರಾಮನ್ ಸಂಸ್ಥೆ ಸೇರಿದಂತೆ ವಿವಿಧ ವಿಜ್ಞಾನ ಕೇಂದ್ರಗಳು ಉತ್ತಮ ಸಮನ್ವಯದಿಂದ ಕಾರ್ಯನಿರ್ವಹಿಸುತ್ತಿದ್ದು, ಭವಿಷ್ಯದಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನ ವಲಯದಲ್ಲಿ ಮತ್ತಷ್ಟು ಸಾಧನೆಗಳಾಗಲಿವೆ ಎಂದು ಅವರು ಹೇಳಿದರು.
to chemistry, depending on how your aptitudes grow. Sometimes you learn within yourself that now you are better at doing that. You are no longer a prisoner of the subjects that you chose or your parents chose in class twelve for you, thinking that you will become doctors, but you didn't, and then you can, the subjects kept chasing you. So all this ecosystem is what this government could have done. And therefore, and of course, as uh, Professor Tarun mentioned, the quantum technology, this institute is also playing a leading part in the satellite-based uh, quantum communication, which again allies it with the Department of Space.
Doctor A S Kiran Kumar, Raman ಸಂಶೋಧನಾ ಸಂಸ್ಥೆ ಹೊಸ ಹೊಸ ಸಂಶೋಧನೆಗಳಿಗೆ ಆದ್ಯತೆ ನೀಡಿದೆ. ಭಾರತ ಐದನೇ ಆರ್ಥಿಕತೆಯ ದೇಶ ಎನ್ನುವ ಹೆಗ್ಗಳಿಕೆ ಪಡೆದಿದೆ. ವಿಜ್ಞಾನ, ತಂತ್ರಜ್ಞಾನಕ್ಕೆ ಆದ್ಯತೆ ನೀಡಲಾಗುತ್ತಿದೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಹೊಸ ತಂತ್ರಜ್ಞಾನಕ್ಕೆ ಒತ್ತು ನೀಡುವ ಅಗತ್ಯವಿದೆ ಎಂದರು.
Forward in the course of his life probably is captured. And different people who have seen different aspects of Doctor Raman, and today we are actually standing here to look at what an institute which started by him is doing and what it needs to do in the coming decades.